ನಮಸ್ಕಾರ ಕರ್ನಾಟಕ. ತುಂಬ ದಿನಗಳ ನಂತರ ನನ್ನ youtube ಚಾನಲ್ಗೆ ಸರ್ವರಿಗೂ ಸ್ವಾಗತ ಸುಸ್ವಾಗತ. ನಾನು Nimma Kannadiga Maadesh. ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ನೋಟಿಫಿಕೇಶನ್ ಆಲ್ ಅಂತ ಕೊಡಿ, ನನ್ನ ಅಪ್ಡೇಟ್ಸ್ ನಿಮಗೆ ಬರುತ್ತೆ. ಸಮಸ್ತ ನಾಡಿನ ಜನತೆಗೆ ಗೌರಿ ಹಬ್ಬ ಹಾಗೂ ಗಣೇಶ ಚತುರ್ಥಿಯ ಆರ್ಥಿಕ ಶುಭಾಶಯಗಳು. ನಮ್ಮ ಚೆಲುವ ಚಾಮರಾಜನಗರ ವಿಡಿಯೋಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಸುಸ್ವಾಗತ. ನನ್ನ youtube ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಬಟನ್ ಪ್ರೆಸ್ ಮಾಡಿ ನೋಟಿಫಿಕೇಶನ್ ಆಲ್ ಅಂತ ಕೊಡಿ, ನನ್ನ ಅಪ್ಡೇಟ್ಸ್ ನಿಮಗೆ ಬರುತ್ತೆ. ಚಾಮರಾಜನಗರ ಇತಿಹಾಸದ ಕುರಿತು ಈ ವಿಡಿಯೋ ಕೊನೆವರೆಗೂ ನೋಡಿ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಚಾಮರಾಜನಗರವು ಕರ್ನಾಟಕದ ದಕ್ಷಿಣ ತುದಿಯಲ್ಲಿರುವ ಗಡಿ ಜಿಲ್ಲೆಯಾಗಿದೆ. ಚಾಮರಾಜನಗರ ಪಟ್ಟಣವು ಜಿಲ್ಲಾ ಕೇಂದ್ರವಾಗಿ ಇಪ್ಪತ್ತೆಂಟು ವರ್ಷ ಕಳೆದಿದೆ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೇಳರಂದು ದೊಡ್ಡ ಜಿಲ್ಲೆಯಾಗಿದ್ದಂತಹ ಮೈಸೂರಿನಿಂದ ಚಾಮರಾಜನಗರವನ್ನು ಬೇರ್ಪಡಿಸಿ ಅವತ್ತಿನ ಮುಖ್ಯಮಂತ್ರಿಯಾಗಿದ್ದಂತಹ ಜೆ ಎಚ್ ಪಟೇಲ್ ಅವರು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹೊಸ ಜಿಲ್ಲೆಯನ್ನು ಉದ್ಘಾಟಿಸಿದರು. ಚಾಮರಾಜನಗರ ಜಿಲ್ಲೆಯ ಜೊತೆಗೆ ಇನ್ನೂ ಆರು ಜಿಲ್ಲೆಗಳನ್ನು ಹೊಸದಾಗಿ ನವೀಕರಿಸಿದರು. ಬಾಗಲಕೋಟೆ ಬಾಗಲಕೋಟೆಯು ವಿಜಯಪುರದಿಂದ, ದಾವಣಗೆರೆಯು ಚಿತ್ರದುರ್ಗ, ಬಳ್ಳಾರಿ ಹಾಗೂ ಶಿವಮೊಗ್ಗದಿಂದ ವಿಭಜನೆ ಮಾಡಲಾಯಿತು. ಗದಗ ಮತ್ತು ಹಾವೇರಿಯನ್ನು ಧಾರವಾಡ ಜಿಲ್ಲೆಯಿಂದ ವಿಭಜಿಸಿ ಎರಡು ಜಿಲ್ಲೆಯನ್ನು ರಚನೆ ಮಾಡಲಾಯಿತು. ಹಾಗೂ ಕೊಪ್ಪಳವು ರಾಯಚೂರಿನಿಂದ ಬೇರ್ಪಡಿಸಿದರು ಮತ್ತು ಉಡುಪಿಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬೇರ್ಪಡಿಸಿ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾರ್ಪಡಿಸಿದರು. ಚಾಮರಾಜನಗರವು ಕೇರಳ ಮತ್ತು ತಮಿಳುನಾಡು ಜೊತೆ ಗಡಿಯನ್ನು ಹಂಚಿಕೊಂಡಿರ್ತಕ್ಕಂಥ ಜಿಲ್ಲೆಯಾಗಿದೆ. ಇವಾಗಿನ ಚಾಮರಾಜನಗರವನ್ನು ಮುಂಚೆ ಶ್ರೀಹರಿಕೋಟಾರ ಅಂತ ಕರೀತಾ ಇದ್ರು. ಸಾವಿರದ ಏಳುನೂರ ಎಪ್ಪತ್ತಾರರಲ್ಲಿ ಮೈಸೂರು ರಾಜಮನೆತನದ ರಾಜವಂಶದಲ್ಲಿ ಶ್ರೀ ಚಾಮರಾಜ ಒಡೆಯರವರು ಜನನಾಗಿದ್ದಂತಹ ಶ್ರೀಹರಿಕೋಟಾರ ಚಾಮರಾಜನಗರ ಅಂತ ಮರುನಾಮಕರಣ ಮಾಡಲಾಯಿತು.
ಚಾಮರಾಜನಗರದ ಚಾಮರಾಜೇಶ್ವರ ದೇವಸ್ಥಾನವು ಕೂಡ ಇತಿಹಾಸ ಪ್ರಸಿದ್ಧ ದೇವಾಲಯಗಳಲ್ಲಿ ಈ ದೇವಾಲಯ ಕೂಡ ಒಂದಾಗಿದೆ. ಇತಿಹಾಸ ಪ್ರಸಿದ್ಧ ಶ್ರೀ ಚಾಮರಾಜೇಶ್ವರ ದೇವಸ್ಥಾನವನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರವರು ತಮ್ಮ ತಂದೆಯಾದಂತಹ ಚಾಮರಾಜ ಒಡೆಯರವರ ಸ್ಮರಣಾರ್ಥವಾಗಿ ಸಾವಿರದ ಎಂಟುನೂರ ಇಪ್ಪತ್ತೈದರಲ್ಲಿ ನಿರ್ಮಾಣ ಮಾಡಿದರು. ಈ ದೇವಸ್ಥಾನದಲ್ಲಿರ್ತಕ್ಕಂಥ ಶಿವಲಿಂಗವು ಶೃಂಗೇರಿಯಿಂದ ತಂದಂತಹ ಶಿವಲಿಂಗವಾಗಿದೆ. ಇದರ ಜೊತೆಗೆ ಅದ್ವೈತ ಸಿದ್ಧಾಂತದ ಸಂಸ್ಥಾಪಕರಾದಂತಹ ಆದಿಶಂಕರಾಚಾರ್ಯರ ಆಶೀರ್ವಾದದಿಂದ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ಇಡೀ ಕರ್ನಾಟಕದಲ್ಲೇ ಆಷಾಢ ಮಾಸದ ಗುರು ಪೌರ್ಣಮಿ ದಿನದಂದು ನಡೆಯುವ ಜಾತ್ರಾ ಮಹೋತ್ಸವ. ಈ ಜಾತ್ರೆಯ ವಿಶೇಷ ಏನಪ್ಪ ಅಂತಂದ್ರೆ, ಪ್ರಮುಖವಾಗಿ ನವವಿವಾಹಿತ ವಧುವರರು ಬಂದು ಚಾಮರಾಜೇಶ್ವರ ಸ್ವಾಮಿಯವರ ದರ್ಶನ ಮಾಡಿಕೊಂಡು ಅನ್ನದಾನವನ್ನು ಎಸೆದು ಇಷ್ಟಾರ್ಥವನ್ನು ಬೇಡ್ಕೊಳ್ತಾರೆ. ಈ ದೇವಸ್ಥಾನದಲ್ಲಿ ಎಪ್ಪತ್ತು ಅಡಿಯ ರಾಜಗೋಪುರದ ಮೇಲೆ ಐದು ಹಿತ್ತಾಳೆ ಕಳಸ ಹೊಂದಿರತಕ್ಕಂಥ ಹೊಯ್ಸಳ ಶೈಲಿಯ ಕಟ್ಟಡ ಇದಾಗಿದೆ. ದೇವಸ್ಥಾನದ ಬಲಭಾಗದಲ್ಲಿ ತಾಯಿ ಚಾಮುಂಡೇಶ್ವರಿ ಹಾಗೂ ದೇವಸ್ಥಾನದ ಎಡಭಾಗದಲ್ಲಿ ಕೆಂಪನಂಜಮ್ಮ ತಾಯಿ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತರನ್ನ ಆಶೀರ್ವದಿಸಲು ಸ್ವಾಗತಿಸ್ತಾ ಇರ್ತಾರೆ. ಗರ್ಭಗುಡಿಯ ಮುಂಭಾಗ ಇರುವಂತಹ ನಂದಿ ವಿಗ್ರಹವು ಕೂಡ ಒಂದು ಅದ್ಭುತವಾದ ದ್ರಾವಿಡ ಶೈಲಿಯಲ್ಲಿ ರಚನೆ ಮಾಡಿದ್ದಾರೆ. ಬರ್ತಕ್ಕಂಥ ಭಕ್ತರನ್ನ ಆಕರ್ಷಣೆ ಒಳಪಟ್ಟಿದೆ. ಈ ದೇವಸ್ಥಾನದಲ್ಲಿ ಇರ್ತಕ್ಕಂತಹ ಕೆಂಪನಂಜಮ್ಮ ದೇವಿಯ ಗುಡಿಯನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಅವರ ತಾಯಿಯ ನೆನಪಿಗೆ ನಿರ್ಮಾಣ ಮಾಡಿದರು. ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಮೈಸೂರು ಅರಮನೆಯ ರಾಜ ಖಜಾಂಚಿ ಅಥವಾ ಬಕ್ಷಿಯಾಗಿ ಸೇವೆ ಸಲ್ಲಿಸಿದಂತಹ ಬಸವರಾಜ ಉರ್ಸರವರು ಇಲ್ಲಿನ ರಥವನ್ನು ನಿರ್ಮಾಣ ಮಾಡಿದರು. ಈ ದೇವಸ್ಥಾನವನ್ನು ಚಾಮರಾಜನಗರದ ಹೃದಯ ಭಾಗ ಆಗಿರ್ತಕ್ಕಂತಹ ಭುವನೇಶ್ವರಿ ಸರ್ಕಲ್, ಪಚ್ಚಪ್ಪ ಸರ್ಕಲ್ ಹತ್ತಿರ ಬಂದಾಗ ನಿಮಗೆ ಕಾಣಸಿಗುತ್ತದೆ. ಚಾಮರಾಜನಗರಕ್ಕೆ ಮೈಸೂರು ಹಾಗೂ ಬೆಂಗಳೂರು ಕಡೆಯಿಂದ ಬಸ್ ಸಂಪರ್ಕ, ರೈಲು ಸಂಪರ್ಕ ಇದೆ, ಸುಲಭವಾಗಿ ತಲುಪಬಹುದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದೆ ಆದಷ್ಟು ಬೇಗ ಇನ್ನೊಂದು ಕಂಟೆಂಟ್ ಜೊತೆ ಬರ್ತೇನೆ. Thank you, love you all.